ನನ್ನ ಮಗಳು ಮೆಚೂರ್ ಆದ್ಲು ಸರ್, ಮನೇಲಿ ಕೂರಿಸಿದ್ವಿ, ಅದೇನೋ ಗೊತ್ತಿಲ್ಲ ಸರ್, ದೆವ್ವ ಹಿಡ್ಕೊಂಡಂಗೆ ಆಗ್ತಾಳೆ ಸರ್. ಒಳ್ಳೆ ಅಳಿಯನಿಗೆ ಮದುವೆ ಮಾಡಿಕೊಟ್ಟೆ ಸರ್, ಮಗುನೂ ಆಯ್ತು ಸರ್. ಸ್ವರ್ಗಕ್ಕೆ ಕಿಚ್ಚು ಹೆಚ್ಚೆಂದ ಸರ್ವಜ್ಞಾನಾಗಿ ನನ್ನ ಮಗಳು ನಮ್ಮ ಅಳಿಯ ಇದ್ರು ಸರ್. ಮಗು ಆದ ತಕ್ಷಣ ಮಗುನ ಬಿಸಾಕ್ತಾಳೆ, ಏನೋ ಮೈ ಮೇಲೆ ಬಂದಂಗಾಡ್ತಾಳೆ, ಕಿರ್ಚಾಡ್ತಾಳೆ, ಹಾಲು ಕುಡ್ಸಲ್ಲ ಸರ್. ನನ್ನ ಮಗಳು ಬಾಣಂತಿ ಸರ್, ಏನಾಗುತ್ತೆ ಗೊತ್ತಿಲ್ಲ ಸರ್, ತಲೆಯೆಲ್ಲ ಕಿರ್ಚ್ಕೊಂಡು ಪರಿಚ್ಕೊಂಡು ಯಾರೋದ್ರೂ ಹತ್ರ ಬಿಟ್ಕೊಳ್ಳಲ್ಲ ಸರ್. ನನ್ನ ಮಗಳು ತುಂಬ ಒಳ್ಳೆಯವಳು ಸರ್, ಬಾಣಂತಿ ಆದ್ಲು ಸರ್. ಯಾಕೋ ಹೊರಗಡೆ ಹೋಗಿದ್ಲು, ಬಂದೇಟ್ಗೆ ಅದು ಸೀರೆ ಮುಚ್ಕೊಂಡು ಹೋಗಿದ್ಲು, ಬಂದೇಟ್ಗೆ ಅದೇನಾಯ್ತೋ ಗೊತ್ತಿಲ್ಲ ಸರ್, ಯಾವ ದೆವ್ವ ಹಿಡ್ಕೊಂಡ್ಬಿಡ್ತೋ ಗೊತ್ತಿಲ್ಲ ಸರ್, ಮೌನ ಶರಣಾಗಿದೆ. ಇವೆಲ್ಲ ಲಕ್ಷಣಗಳು ಪ್ರತಿನಿತ್ಯ ನಾವು ಕೇಳ್ತಲೇ ಇರ್ತೀವಿ. ಹಾಗಾದರೆ ಸನ್ನಿ ಅಂದ್ರೆ ಏನು? ಯಾಕೆ ಈ ಸನ್ನಿ ಹಿಡ್ಕೊಳ್ಳುತ್ತೆ? ಯಾವ ಮನುಷ್ಯರ ಮನಸ್ಸಿಗೆ ದೇಹಕ್ಕೆ ಈ ಸನ್ನಿ ಬರುತ್ತೆ, ಯಾವಾಗ ಬರುತ್ತೆ? ಇದು ನಾನು ಹೇಳಿದ್ರೆ ತಪ್ಪಾಗತ್ತಲ್ವಾ? ಇದಕ್ಕೆ ನುರಿತ ವೈದ್ಯ ಡಾಕ್ಟರ್ ಗಿರೀಶ್ ಕುಮಾರ್ ಸರ್, ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್.
ಮನಸ್ಸಿನಂತೆ ಮಾದೇವ ಅಂತ ಕರೀತಾರೆ. ಇವತ್ತು ಮನಸ್ಸು ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಎಲ್ಲಿಗೆ ಹೋಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲವೂ ಇದೆ, ಅನುಭವಿಸಕ್ಕಾಗ್ತಾ ಇಲ್ಲ. ಶ್ರೀಮಂತಿಕೆ ಇದೆ, ಒಳ್ಳೆ ಗಂಡ ಇದ್ದಾನೆ, ಒಳ್ಳೆ ಮಕ್ಕಳಿದ್ದಾರೆ, ನೋಡಕ್ ಸಾಧ್ಯ ಆಗ್ತಾ ಇಲ್ಲ. ಅದೇನೋ ಗೊತ್ತಿಲ್ಲ. ಗ್ರಾಚಾರನೋ, ಹಿಂದಿನ ಜನ್ಮದ ಪೂರ್ವ ಫಲನೋ, ಕರ್ಮ ಫಲನೋ, ನಾನ್ ಮಕ್ಕಳು ನಾವ್ಯಾರ್ಗ ಅನ್ಯಾಯ ಮಾಡಿದೀವಿ ಅಂತ ತಂದೆ ತಾಯಿಗಳು ಗೋಳಾಡ್ಕೊಂಡು ಮಕ್ಕಳಿಗೆ ಸನ್ನಿ ಹಿಡ್ಕೊಂಡಿರೋ ಮಗಳ ಬಗ್ಗೆ ಬರ್ತಾರೆ ಸರ್. ಹಾಗಾದ್ರೆ ಸನ್ನಿ ಇದು ಕರ್ಮ ಫಲನ, ಪೂರ್ವ ಫಲದ್ದ? ಹಾಗಾದ್ರೆ ಅವರಿಗೆ ಯಾಕೆ ಆಗಾಗುತ್ತೆ? ಇದೆಲ್ಲ ಪ್ರಶ್ನೆಗಳು ನಂದಲ್ಲ ಸರ್, ನಮ್ಮ ನಾಗರಿಕ ಶ್ರೋತೃಗಳು, ವೀಕ್ಷಕರು.
ವೀಕ್ಷಕರು.
ಹಾಗಾದ್ರೆ ಸನ್ನಿ ಅಂದ್ರೆ ಏನು ಸರ್?
ಹೌದು ಸರ್. ಸರ್, ಮೊದಲಿಗೆ ನೀವು ಹೇಳ್ದಂಗೆ ಯಾವುದೇ ಪೂರ್ವ ಫಲದ್ದಾಗಲಿ ಈ ಜನ್ಮದಾಗಲಿ ಆ ಥರ ದೋಷ ಕರ್ಮಗಳು ಯಾವುದೂ ಇಲ್ಲ ಸರ್. ಇದಕ್ಕೆಲ್ಲ ಒಂದು ವೈಜ್ಞಾನಿಕ ಕಾರಣಗಳಿದೆ. ಇದು ಬಾಣಂತಿ ಸನ್ನಿ ಅಂತಲೇ ನಾವು ಕರಿತೀವಿ ಸರ್.
ಪರ್ಟಿಕ್ಯುಲರ್ ಅದನ್ನೇ ತಗೊಳ್ಳೋಣ ಸರ್, ಬಾಣಂತಿ ಸನ್ನಿ,
ಬಾಣಂತಿ ಸನ್ನಿ ಅಂತಲೇ ತಗೊಳ್ಳೋಣ. ಅದರಲ್ಲಿ ನಮ್ಮ ಇಂಗ್ಲೀಷಲ್ಲಿ ನಾವು ಹೇಳ್ತೀವಿ ಪೋಸ್ಟ್ ಪಾರ್ಟಮ್, ಮಾರ್ಟಮ್ ಅಲ್ಲ partum, P P P partum ಸೈಕೋಸಿಸ್, post partum depression ಅಂತ ಕರಿತೀವಿ ಸರ್.
ಪಾರ್ಟಮ್.
ಅಂದರೆ ಡೆಲಿವರಿ ಆದ ನಂತರ, ಹೆರಿಗೆ ಆದ ನಂತರ ಖಿನ್ನತೆನೂ ಬರ್ಬೋದು ಅಥವಾ ಸೈಕೋಸ್ ಚಿತ್ತವಿಕಲತೆ ಕಾಯಿಲೆನೂ ಬರ್ಬೋದು.
ಹ್ಮ್
ಅಥವಾ ಇದಕ್ಕೆ ಕನ್ನಡದಲ್ಲಿ ಈಸಿಯಾಗಿ ಬಾಣಂತಿ ಸನ್ನಿ ಅಂತ ಕರೀತಾರೆ. ಇದು ಈಗ ಡೆಲಿವರಿ ಆಗುತ್ತೆ, ಒಂದು ವಾರ, ಕೆಲವ್ರಿಗೆ ಹತ್ತು ದಿನ, ಎರಡು ವಾರ ಅಷ್ಟರಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ. ವಿತಿನ್ ಒಂದು ತಿಂಗಳಲ್ಲೇ ಈ ಲಕ್ಷಣಗಳು ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್
ಇದು ಸುಮಾರು ಕೇಸಸ್ಸು ಇವಾಗ ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್
ಇದು ಕಾರಣಗಳು ಬಂದ್ಬಿಟ್ಟು ಸರ್, ಅವು ಮೊದಲನೇದಾಗಿ ನಿದ್ದೆ, ಸ್ಲೀಪ್ ಡಿಪ್ರಿವೇಷನ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಡೆಲಿವರಿ ಆಗೋವರೆಗೂ ಮಗು ಇರೋದಿಲ್ಲ, ಡೆಲಿವರಿ ಆದ ತಕ್ಷಣ ಮಗು ಬರುತ್ತೆ.
ಹ್ಮ್
ಮಗುಗೆ ಬೆಳಗ್ಗೆ ಯಾವುದು, ಸಂಜೆ ಯಾವುದು, ರಾತ್ರಿ ಯಾವುದು ಗೊತ್ತಿರಲ್ಲ. ಹೊಟ್ಟೆ ಹಸ್ದಾಗೆಲ್ಲ ಅಳ್ತಾ ಇರುತ್ತೆ. ಅಳೋದು ಸ್ಲೀಪ್ ಇವ್ರಿಗೆ ತಾಯಿಗೆ ನಿದ್ದೆ ಬರೋದಿಲ್ಲ.
ಬರಲ್ಲ.
ಅದು ಮೊದಲನೇ ಹದಿನೈದು ದಿನ ಅಂತೂ ಟ್ವೆಂಟಿ ಫೋರ್ ಅವರ್ಸ್ ಅಳ್ತಾ ಇರುತ್ತೆ, ನಿದ್ದೆ ಸರಿಯಾಗಿ ಮಾಡೋದಿಲ್ಲ. ಆ ಟೈಮಲ್ಲಿ ಸ್ವಲ್ಪ ಅದು ಒಂದು ಕಾರಣ. ಎರಡನೇದ ಹಾಂ
ಅಂದ್ರೆ ತಾಯಿ ಅದಕ್ಕೆ ಹೊಂದ್ಕೋಬೇಕು, ಹೊಂದ್ಕೊಳ್ಳಿಲ್ಲ ಅಂದ್ರೆ ಇದು ಕಾರಣ.
ಒಂದು ಇದು ಕಾರಣ ಆಗುತ್ತೆ sir.
Yes sir,
One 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 of the cause, ಒಂದು ಕಾರಣ ಒಂದು ಕಾರಣ.
ಒಂದು ಕಾರಣ. ಹ್ಮ್
ಇನ್ನು ಇನ್ನು ಬೇರೆ ಕಾರಣಗಳು ಬಂದ್ಬಿಟ್ಟು ಹಾರ್ಮೋನಲ್ ಚೇಂಜಸ್ ಆಗುತ್ತೆ ಸರ್.
ಹ್ಮ್
ಡೆಲಿವರಿ ಆದ ತಕ್ಷಣ ಎಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಅಂತ ಹೇಳ್ತೀವಿ ಹಾರ್ಮೋನ್ಗಳು, ಅವುಗಳು ವ್ಯತ್ಯಾಸ ಆಗುತ್ತೆ.
ಹ್ಮ್ ಹ್ಮ್
ಅವೆಲ್ಲ ಕಾರಣಗಳು ಸೇರಿ ಈ ಈ ಥರ ಲಕ್ಷಣಗಳು ನಾವು ನೋಡ್ತೀವಿ. ಈ ಈ ತೊಂದರೆ
ಅಲ್ಲ, ನೀವೇನೋ ಸರಳವಾಗಿ ಮಾನಸಿಕವಾಗಿ ಹೇಳಿದ್ರಿ ಸರ್. ನಮ್ಮೂರಲ್ಲಿ ಏನಂತಾರೆ ಗೊತ್ತಾ, ಬಾಣಂತಿ ಆಗಿದ್ಲು, ಎಲ್ಲೋ ಹೊರಗಡೆಗೆ ಬೈದಶೆಗೆ ಹೋದ್ಲು, ಇಟ್ಕೊಂಡ್ಬಿಡ್ತು ಸರ್ ಅಂತಾರೆ.
ಇಟ್ಕೊಂಡ್ಬಿಡ್ತು ನಾವು ಹ್ಞೂ
ಆಮೇಲೆ ಅದೇನೋ ಆಗಿತ್ತು, ಅವಳು ಏನೋ ಗೊತ್ತಿಲ್ಲ ಸರ್, ಇವತ್ತು ಅಮಾವಾಸ್ಯೆ ಬಂದಿತ್ತು ಸರ್, ಯಾಕೋ ಹಿಂಗೆ ಹೊರಗಡೆ ಕೂತಿದ್ಲು ಸರ್, ಇಟ್ಕೊಂಡ್ಬಿಡ್ತು ಸರ್.
ಇಟ್ಕೊಂಡು
ಸರ್ ಯಾರೋ ಒಬ್ಳು ಬರಬಾರ್ದಲ್ಲಿ ನಮ್ಮ ಮನೆಗೆ ಬಂದ್ಲು, ಅದೇನು ಹೇಳಿದ್ಲು ಗೊತ್ತಿಲ್ಲ ಸರ್, ಇಟ್ಕೊಂಡ್ಬಿಡ್ತು ಸರ್. ಇವೆಲ್ಲ ನಿಜನಾ ಸರ್?
ಖಂಡಿತ ಇಲ್ಲ ಸರ್. ನೀವು ಹೇಳಿದಾಗೆ ಪೇಷಂಟ್ಸ್ಗಳೆಲ್ಲ ಬಂದು ಅದನ್ನೇ ಹೇಳ್ತಾರೆ ಸರ್, ಯಾರೋ ಮನೆಗೆ ಹೋಗಿ ಊಟ ಮಾಡಿದ್ದೆ, ಅಲ್ಲೇನೋ ಮದ್ದು ಹಾಕ್ಬಿಟ್ರು.
ಎಸ್,
ಆಮೇಲೆ ಎಲ್ಲರೂ ಕೋರಿಲೇಟ್ ಮಾಡ್ತಾರೆ, ಅಮಾವಾಸ್ಯೆ ದಿನ ಹುಣಸೆ ಮರದ ಹತ್ರ ಹೋದ್ವಿ, ಅಲ್ಲಿ ಜಾರ್ ಬಿದ್ವಿ, ಅವಾಗಿಂದನೇ ಇದು ಸ್ಟಾರ್ಟ್ ಆಯ್ತಂತ ಹೇಳ್ತಾರೆ.
ಹೋಗ್ಬಿಟ್ರು. ಹ್ಮ್
ಹಳ್ಳಿ ಜನಗಳಲ್ಲಿ ಹೆಂಗೆ ಅಂದರೆ ಸರ್, ವಯಸ್ಸಾಗಿರೋರಿಗೆ ಡೇಟು ಅದೆಲ್ಲ ಗೊತ್ತಿರೋದಿಲ್ಲ, ದಿನಾಂಕ ಆಗಲಿ.
ಹ್ಮ್
ಅವ್ರೇನು ಮಾಡ್ತಾರೆ, ಯಾವುದೋ ಒಂದು ಅಮಾವಾಸ್ಯೆ ಪೌರ್ಣಮಿ ಲೆಕ್ಕ ತಗೋತಾರೆ ಅಥವಾ ಹಬ್ಬಕ್ಕೆ ಲೆಕ್ಕ ತಗೋತಾರೆ. ಅದು ಹಂಗೆ ವಾಡಿಕೆ ಆಗ್ಬಿಟ್ಟಿದೆ ಸರ್.
ಹ್ಮ್ ಹ್ಮ್
ಯಾವುದೇ ಮಾನಸಿಕ ಬಂದ್ರೂ ಅಮಾವಾಸ್ಯೆ ಹಿಂದೆ ಮುಂದೆ ಆಯಿತು, ಹುಣ್ಣಿಮೆ ಹಿಂದೆ ಮುಂದೆ ಆಯ್ತು ಅನ್ನೋ ಒಂದು ಲೆಕ್ಕಾಚಾರದಲ್ಲೇ ಹೇಳ್ತಾರೆ.
ಹ್ಮ್
ಬಟ್ ಅದು ಯಾವುದು ಇದಕ್ಕೆ ಕೋರಿಲೇಷನ್ ಇಲ್ಲ ಸರ್.
ಹ್ಮ್
ಕೆಲವೊಮ್ಮೆ ಸೈಂಟಿಫಿಕ್ ಆಗಿ ಹೇಳೋದಂದ್ರೆ ಸಿಂಪ್ಟಮ್ಸ್ ಇರುತ್ತೆ, ಆ ದಿನಗಳು ಕೆಲವು ಲಕ್ಷಣಗಳು ಕಾಣಿಸುತ್ತೆ ಆ ಆ ಎನ್ವೈರ್ಮೆಂಟಲ್ ಹವಾಮಾನಿಕ ಬದಲಾವಣೆಗಳಿಂದ.
ಹ್ಮ್ ಹ್ಮ್ ಹ್ಮ್
ಬಟ್ ಅದನ್ನೇ ಬಟ್ ಅದನ್ನೇ ಕಾಸಲ್ಲ, ಅದನ್ನೇ ಕಾರಣ ಆಗುತ್ತೆ.
ಹ್ಮ್
ಈಗ ಪೋಸ್ಟ್ಪಾರ್ಟಮ್ ಸೈಕೋಸಿಸ್ ಅನ್ನೋ ಒಂದು ಟಾಪಿಕ್ ತಗೋಣ.
ಹ್ಮ್ ಹ್ಮ್
ಈ ಕಾಯಿಲೆ ಹಳ್ಳಿ ಜನಗಳನ್ನ ಬಿಡಿ ಸರ್, ನಮ್ಮ ಡಾಕ್ಟರ್ಸು ಕೂಡ ನಾನೇ ಟ್ರೀಟ್ ಚಿಕಿತ್ಸೆ ಕೊಟ್ಟಿದ್ದೀನಿ.
ಹ್ಮ್
ಅದರಲ್ಲೂ ಗೈನಕಾಲಜಿಸ್ಟ್ಗಳು ಒಂದಿಬ್ಬರು ನಾನೇ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ. ಹೆರಿಗೆ ಮಾಡೋಂಥ ಡಾಕ್ಟ್ರುಗಳ್ನೇ ಸನ್ನಿ ಕಾಯಿಲೆ ಬಿಟ್ಟಿಲ್ಲ, ಇನ್ನು ಸಾಮಾನ್ಯ ಜನರಿಗೂ ಬಿಡಲ್ಲ ಅಂತ ಒಂದು ಉದಾಹರಣೆಗೆ ಹೇಳ್ತಾ ಇದ್ದೀನಿ.
ಹ್ಮ್ ಅದಕ್ಕೆ ಮಧ್ಯೆ ದೇವರನ್ನು ಬಿಡಲ್ಲ ಅನ್ನೋದಕ್ಕೆ, ಅಂದರೆ ಹೆರಿಗೆ ಮಾಡುವ ವೈದ್ಯರನ್ನು ಈ ಸನ್ನಿ ಕಾಯಿಲೆ ಬಿಡಲ್ಲ ಅನ್ನೋದಕ್ಕೆ ಜ್ವಲಂತ ಸಾಕ್ಷಿ. ಸರಿಯಾಗಿ ನಮ್ಮ ಬಿಹೇವಿಯರ್, ಆಟಿಟ್ಯೂಡು, ನಮ್ಮ ಸ್ಟ್ರೆಂತ್, ಮೈಂಡ್ ಸ್ಟ್ರೆಂತ್ ಇರಲಿಲ್ಲ ಅಂದರೆ ಯಾರನ್ನೂ ಬಿಡಲ್ಲ. ಒಳ್ಳೆ ಮಾತನ್ನು ಹೇಳಿದ್ರಿ ಸರ್.
ಖಂಡಿತ ಸರ್, ಆ ಡಾಕ್ಟರ್ ಪರ್ಮಿಷನ್ ಒಂದಿಗೆ ಉದಾಹರಣೆ ಹೇಳ್ತೀನಿ.
ಅಷ್ಟೇ ಸರ್.
ಹಾಂ ಸರ್, ಆ ಡಾಕ್ಟ್ರು ಡೆಲಿವರಿ ಆಗಿರುತ್ತೆ, ಚೆನ್ನಾಗಿರ್ತಾರೆ ಒಂದು ವಾರ, ಎರಡನೇ ವಾರದಿಂದ ಸ್ಟಾರ್ಟ್ ಆಗುತ್ತೆ ಸರ್. ಆ ಈ ಮಗು ನಂದಲ್ಲ, ಮಗು ಡಿ ಎನ್ ಎ ಟೆಸ್ಟ್ ಮಾಡಿ, ಅಯ್ಯ ಇದು ಇದಕ್ಕೆ ತಂದೆನೇ ಬೇರೆ, ಮಗು ನಂದೇ ಅಲ್ಲ ಅಂತ ಹೇಳಿ ಸಾಯ್ಸೋಕೆ ಹೋಗೋದು, ಮಗುನ ಮೇಲಕ್ಕೆ ಎಸೆಯೋಕೆ ಹೋಗೋದು, ಯಾರೋ ಕಿವಿಲಿ ಮಾತಾಡ್ತಾರೆ, ನಮ್ಮ ತಾತ ಬಂದು ಹೇಳ್ತಾರೆ ಮಗು ನಿಂದಲ್ಲ, ಪರೀಕ್ಷೆ ಮಾಡಿಸ್ಬೇಕಾದ್ರೆ ಮಗು ಮಗು ಡಿ ಎನ್ ಎ ಟೆಸ್ಟ್ ಮಾಡಿಸು ಅನ್ನೋದು, ಗಂಡನ ಮೇಲೆ ಅನುಮಾನ ಪಡೋವಂಥದ್ದು, ಚೆನ್ನಾಗಿದ್ದಂಥ ಒಬ್ಬರು ಲೇಡಿ ಡಾಕ್ಟರು, ಇದೆಲ್ಲ ಹೆಂಗೆ ಅಂದರೆ ಮನ್ಸಿಗೆ ಕಾಯಿಲೆ ಬಂದರೆ ಜನರು ಗುರುತಿಸೋದು ನಿಧಾನ ಆಗ್ತಿದೆ ಸರ್.
ಹ್ಮ್ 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 ಹ್ಮ್
ಬೇರೆ ಕಂಟ್ರೀಸಲ್ಲೆಲ್ಲ ಇಮ್ಮಿಡಿಯೇಟಾಗಿ ಐಡೆಂಟಿಫೈ ಮಾಡ್ತಿರ್ತಾರೆ. ನಮ್ಮ ಕಡೆ ಏನಾಗ್ಬಿಟ್ಟಿದೆ, ಕೆಲವ್ರು ಆರು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷಕ್ಕೂ ಕರ್ಕೊಂಬರೋರು ನಾವು ನೋಡಿದ್ದೀವಿ ಸರ್ ಕೇಸ್ಗಳನ್ನ.
ಹ್ಮ್
ಈ ಅವರು ಭಾವನೆಗಳಲ್ಲಿ, ಮಾತಲ್ಲಿ, ನಿದ್ದೆಯಲ್ಲಿ, ನಡವಳಿಕೆಯಲ್ಲಿ ಅವರ ಒಂದು ಎಮೋಷನ್ಸು, ಫೀಲಿಂಗ್ಸ್ ಅಂತ ಕರಿತೀವಿ, ಕೋಪ, ದುಃಖ, ಆಮೇಲೆ ನ ಖುಷಿ, ಇಲ್ಲಿ ಯಾವುದೇ ಒಂದು ವಿಚಿತ್ರ ಅನಿಸ್ತಿದೆ ಅಂದರೆ ಬೇಗ ವೈದ್ಯರ ಬಳಿ ಕರ್ಕೊಂಬಂದ್ರೆ ಬೇಗನೆ ಗುಣಮುಖರಾಗಿ ಸಮಾಜ ಮುಖ್ಯವಾಹಿನಿಗೆ ಬರ್ಬೋದು ಅಂತ ಹೇಳಿ.
ಎಸ್, ಅಫ್ಕೋರ್ಸ್ ಒಪ್ಕೋತೀನಿ ಸರ್.
ಹಾಂ ಸರ್,
ನನ್ನನ್ನು ನಾನು ಅರ್ಥ ಮಾಡ್ಕೊಳ್ಳೋಕ್ಕೆ ಟೈಮ್ ಇಲ್ಲ, ಇನ್ನು ನನ್ನ ಹೆಂಡತಿ ಹೆಂಗೆ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮನೆ ಮಕ್ಕಳನ್ನ ಹೆಂಗೆ ಅರ್ಥ ಮಾಡ್ಕೊಳ್ಳಿ, ನನ್ನ ಸ್ಟ್ರೆಸ್ಸು, ನನ್ನ ಡಿಪ್ರೆಷನ್, ನಾನು ಕೆಲಸ ಮಾಡ್ಬಂದ್ರಿ, ನಾನು ನನ್ನ ಜೊತೆ ಮಾತಾಡೋಕ್ಕೂ ಟೈಮ್ ಇಲ್ಲ, ಮಲಗಕ್ಕಾಗೋದೇ ಇಲ್ಲ, ಊಟ ಮಾಡೋಕ್ಕೂ ಟೈಮ್ ಇಲ್ಲ. ಈ ಜಂಜಾಟದ ಫಾಸ್ಟ್ ಇದೆ ಈ ಸಮಾಜ.
ಹಾಂ ಸರ್,
ಆ ನಡುವೆನಲ್ಲೂ ಹೆಂಗೆ ಅರ್ಥ ಮಾಡ್ಕೊಳ್ಳೋದು?
ಸರಿ, ಸಿಂಪಲ್ ನೋಡಿ. ಈಗ ಎಲ್ಲರೂ ನಾವಿಲ್ಲಿ ಕೂತಿದ್ದೀವಿ, ಇದು ನಾರ್ಮಲ್ ಬಿಹೇವಿಯರು. ನೀವೇನೋ ಪ್ರಶ್ನೆ ಕೇಳ್ತಿದ್ದೀರಾ, ನಾನು ಅದಕ್ಕೆ ಆನ್ಸರ್ ಹೇಳ್ತಾ ಇದ್ದೀನಿ, ಇದು ನಾರ್ಮಲ್. ನೀವು ಕೇಳೋದೇ ಒಂದು, ನಾನು ಹೇಳೋದೇ ಒಂದಾದರೆ ಇಲ್ಲ ಏನೋ ಅಬ್ನಾರ್ಮಾಲಿಟಿ ಇದೆ ಅಂತ ಒಂದು ಸಂಶಯ ಗೊತ್ತಾಗ್ಬಿಡ್ಬೇಕು.
ವೆರಿ ಗುಡ್, ಅವ್ರಿಗೆ ಗೊತ್ತಾಗ್ಬಿಡ್ಬೇಕು.
ಅಥವಾ ನಾವಿಬ್ರು ಆರಾಮಾಗಿ ಕೂತ್ಕೊಂಡು ಮಾತಾಡ್ತೀವಿ, ನಾನೇನು ಮಾಡೋದು, ಎದ್ದು ಸುಮ್ ಸುಮ್ಮನೆ ಓಡಾಡ್ತಾ ಇರೋದು, ಸುಮ್ ಸುಮ್ಮನೆ ನಗಾಡೋದು, ಸುಮ್ ಸುಮ್ಮನೆ ಕೋಪ ಮಾಡ್ಕೊಳೋದು, ಇಲ್ಲಿ ನಮ್ಮ ನಡವಳಿಕೆಯಲ್ಲಿ ವ್ಯತ್ಯಾಸ ಆಯಿತು. ಆಮೇಲೆ ನೀವೇನೋ ಪ್ರಶ್ನೆ ಕೇಳಿದ್ರಿ, ನನಗೇನೋ ನೆನಪಲ್ಲಿದ್ರೆ ನಾನು ಹೇಳ್ತೀನಿ, ಏನಾದರೂ ನೆನಪಲ್ಲಿ ಏನಾದ್ರು ವ್ಯತ್ಯಾಸ ಬಂದರೆ, ಮಾತುಕತೆಯಲ್ಲಿ ವ್ಯತ್ಯಾಸ ಬಂದರೆ, ನಡವಳಿಕೆಯಲ್ಲಿ ವ್ಯತ್ಯಾಸ ಬಂದರೆ, ನಮ್ಮ ಭಾವನೆಗಳಲ್ಲಿ ವ್ಯತ್ಯಾಸ ಬಂದರೆ ಅಲ್ಲಿ ಐಡೆಂಟಿಫೈ ಮಾಡೋಕ್ಕಾಗತ್ತೆ. ಯಾಕೆಂದ್ರೆ ನಾವು ಹೇಳ್ದಂಗೆ ಎಲ್ಲ ಲಕ್ಷಣಗಳನ್ನ ಅವ್ರು ಗುರ್ತಿಡಿಯೋಕ್ಕಾಗಲ್ಲ. ಯಾವುದು ನಾರ್ಮಲ್ಲು ಯಾವುದು ಅಬ್ನಾರ್ಮಲ್ ಗೊತ್ತಿದ್ರೆ ಸಾಕಾಗತ್ತೆ. ಈಗ ಇಷ್ಟು ಚೆನ್ನಾಗಿದ್ದಂಥ ವ್ಯಕ್ತಿ ಏನೋ ಎಲ್ಲದರಲ್ಲೂ ವ್ಯತ್ಯಾಸ ಕಾಣ್ತಿದೆ ಅಂದ್ರೆ ಅವ್ರಿಗೆ ಚಿಕಿತ್ಸೆ ಅವಶ್ಯಕತೆ ಇದೆ.
ಎಸ್ ಸ್ನೇಹಿತರೆ, ಬಾಣಂತಿ ಸನ್ನಿ ನೂರದ ನೂರು ಜನರಲ್ಲಿ ಹತ್ತು ಜನಕ್ಕೆ ಹನ್ನೆರಡು ಜನಕ್ಕೆ ಬಂದೇ ಬರುತ್ತೆ, ಬರ್ದಲೇ ಇಲ್ಲ. ಡಾಕ್ಟ್ರನ್ನು ಬಿಟ್ಟಿಲ್ಲ, ಯಾವ ಅಧಿಕಾರಿಗಳನ್ನು ಬಿಟ್ಟಿಲ್ಲ, I A S officer I P S ಆಫೀಸರ್ನು ಬಿಡಲ್ಲ. ಅಂದರೆ ಮನಸ್ಸಿನ ಸ್ಥಿತಿಯ ಮೇಲೆ
ಮಗುನ ಮೇಲೆ ಕೆಸಿಯಕ್ಕೆ ಹೋಗೋದು, ಯಾರೋ ಕಿವಿಲಿ ಮಾತಾಡ್ತಾರೆ, ನಮ್ಮ ತಾತ ಬಂದು ಹೇಳ್ತಾರೆ ಮಗು ನಿಂದಲ್ಲ, ಪರೀಕ್ಷೆ ಮಾಡಿಸಬೇಕಾದ್ರೆ ಮಗು ಮಗು ಡಿ ಎನ್ ಎ ಟೆಸ್ಟ್ ಮಾಡಿಸು ಅನ್ನೋದು, ಗಂಡನ ಮೇಲೆ ಅನುಮಾನ ಪಡೋವಂಥದ್ದು.
ಹ್ಮ್ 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 ಹ್ಮ್
ಚೆನ್ನಾಗಿದ್ದಂಥ ಒಬ್ಬರು ಲೇಡಿ ಡಾಕ್ಟರು ಡೆಲಿವರಿ ಆದ ನಂತರ ಆದಂಥ ಬದಲಾವಣೆಯಿಂದ ಈ ಕಾಯಿಲೆ ಬಂದಿರುವಂಥದ್ದು.
ಹ್ಮ್
ಆಮೇಲೆ ಎಲ್ಲರ ಮೇಲೂ ಅನುಮಾನ, ಊಟ ಕೊಟ್ಟರೆ ಊಟ ಮಾಡ್ದಲೇ ಇರೋದು, ಬೆಕ್ಕುಗಳಿಗೆ ನಾಯಿಗಳಿಗೆ ಹಾಕಿ
ಅವರು ಚೆನ್ನಾಗಿದೆ ಅಂದರೆ ಹ್ಮ್
ಚೆನ್ನಾಗಿದೆ ಅಂದಮೇಲೆ ಇವ್ರು ತಿನ್ನುವಂಥದ್ದು, ಅನುಮಾನಗಳು, ಊಟದಲ್ಲಿ ಏನೋ ಹಾಕ್ಬಿಡ್ತಾರೆ, ನನ್ನ ಗಂಡನೇ ಊಟದಲ್ಲಿ ಏನೋ ಹಾಕಿ ಸಾಯ್ಸಕ್ಕೆ ನೋಡ್ತಿದ್ದಾನೆ ಅಂತ ಅನುಮಾನ, ರಾತ್ರಿ ಎಲ್ಲ ಕೂತ್ಕೊಂಡು ನೋಡೋದು, ಯಾರೋ ಬಂದ್ಬಿಡ್ತಾರೆ ಸಾಯಿಸ್ಬಿಡ್ತಾರೆ, ಯಾರಾದರೂ ಅವ್ರ ಮುಂದೆ ಮಾತಾಡೋದು ನನ್ನ ಬಗ್ಗೆನೇ ಯಾಕೆ ಮಾತಾಡ್ತೀರ ಅಂತ ಜಗಳಕ್ಕೆ ಹೋಗೋಂಥದ್ದು, ಇದೆಲ್ಲ ಪೋಲ್ ಸೈಕೋಸಿಸ್ನ ಲಕ್ಷಣಗಳು ಸರ್.
ಹ್ಮ್
ಆ ಡಾಕ್ಟ್ರು ಆಮೇಲೆ ಗಂಡನೂ ಕೂಡ ಒಬ್ಬರು ಸರ್ಜನ್ ಡಾಕ್ಟ್ರೇನೆ, ಅವ್ರು ನನಗೆ ಈ ಥರ ಕರೆ ಮಾಡ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅವ್ರು ನಮ್ಮ ಮನೆಗೆ ಭೇಟಿ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ರೆಡಿ ಇಲ್ಲ, ಆಮೇಲೆ ಇಂಜೆಕ್ಷನನ್ನು ಕೊಟ್ಟು ಆಮೇಲೆ ಊಟದಲ್ಲಿ ಹೆಂಗೋ ಪ್ಲ್ಯಾನ್ ಮಾಡಿ ಕನ್ವಿನ್ಸ್ ಮಾಡಿ ಕೊಟ್ವಿ.
ಹ್ಮ್
ಜಸ್ಟ್ ಒಂದು ಎರಡು ವಾರದಲ್ಲೇ ಬದಲಾವಣೆ ಆಯಿತು. ಆ ಸ ಮೇಡಮ್ ಹೇಳ್ತಾರೆ, ಸರ್ ಇದು ಹೆಂಗೆ ಬಂತು ನೋಡಿ ಸರ್, ನಾನು ಎಷ್ಟೊಂದು ಜನಕ್ಕೆ ನಾನೇ ಡೆಲಿವರಿ ಮಾಡ್ತೀನಿ, ಇದು ನನಗೆ ಬಂದಿದ್ದೆ ಆಶ್ಚರ್ಯ ಅಂತ ಹೇಳ್ತಾರೆ.
ಹಾಂ ಹಾಂ
ಅವರಿಗೆ ಇದೇ ಥರ ಮೊದಲನೇ ಡೆಲಿವರಿಲೂ ಕೂಡ ಆಗಿತ್ತಂತೆ ಸರ್.
ಸರ್, ಊರ ಹೆಸರು ಹೇಳ್ಬೇಕೋ ಬೇಡ ಗೊತ್ತಿಲ್ಲ.
ಹಾಂ ಹಾಂ
ನಮ್ಮ ಹತ್ರ ಈ ಪೇಷಂಟ್ ಬಂದಿದ್ದರು, ಇಬ್ಬರು ಗಂಡ ಹೆಂಡತಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಇಟ್ಕೊಂಡಿದ್ರು.
ಓಕೆ ಹಾಂ
ಒಂದು ಜಿಲ್ಲೆ, ಹಾವೇರಿ ಜಿಲ್ಲೆ, ಆ ಊರಿದ್ ಬೇಡ, ಬಟ್ ಎಷ್ಟು ಚೆನ್ನಾಗಿದ್ದಾರೆ ಗೊತ್ತಾ ಸರ್
ಜಿಲ್ಲೆ ಜಿಲ್ಲೆ ಹಾಂ ಹಾಂ ಬೇಡ. ಹೌದು
ಅವರು. ಎಮ್ ಡಿ, ಅವರಿಗೆ ಈ ಕಾಯಿಲೆ ಬಂತು.
ಹ್ಞೂ ಹೌದು
ನಮ್ಮ ಹತ್ರ ಅದು ಯಾರು ಹೇಳಿದ್ರು ಏನು ಗೊತ್ತಿಲ್ಲ, ನಿಮ್ಮ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕಿಂತ ಮುಂದೆ ನೋಡ್ತಿದ್ರು. ನಾವು ಅವ್ರ ಅಮ್ಮನಿಗೆ ಅತ್ತೆಗೆ ಹೇಳಿ ನಾವು ಕೊಟ್ವಿ, ನನ್ನ ಕೌನ್ಸಿಲಿಂಗ್ ಮಾಡಿದ್ರು. ಇವತ್ತು ಆ ತಾಯಿ ನೂರಾರು ಹೆರಿಗೆ ಮಾಡ್ತಾಳೆ, ನೂರಾರು ಹೆರಿಗೆ ಮಾಡ್ತಾರೆ.
ಹೌದು ಹೌದು ಹೌದು
ಖುಷಿ ಆಗತ್ತೆ ಸರ್ ಈ ಥರದ ಯಾರನ್ನೂ ಬಿಟ್ಟಿಲ್ಲ ಅನ್ನೋದಕ್ಕೆ.
ಹೌದು
ಆದರೆ ತಕ್ಷಣ ಅವರು ಬುದ್ಧಿವಂತರಾಗಿದ್ದರಿಂದ ಬಂದರು, ಏನೋ ಮಾಡಿಕೊಂಡ್ರು ಸರಿ.
ಮಾಡಿ ಹಾಂ
ಸರ್, ಹಳ್ಳಿ ಜನಕ್ಕೆ ಹೇಗೆ ಸರ್ ಇದು ಮನವರಿಕೆ ಮಾಡೋದು?
ಸರ್. ಈಗಲೂ ಸನ್ನಿ ಅಂತ ಹೇಳಿದ್ರೆ ಏನು ಮಾಡ್ತಾರೆ, ಕಿವಿಗೆ ಹತ್ತಿ ಇಟ್ಬಿಡೋದು, ಒಂದು ಮಫ್ಲರನ್ನು ಕಟ್ಬಿಡೋದು, ಶಾಲನ್ನು ಒದಿಸ್ಬಿಡೋದು, ಐದಾರು ಬೆಡ್ಶೀಟ್ ನಾನು ಕಣ್ಣಿಂದ ನೋಡಿದ್ದೀನಿ ಸರ್.
ಹ್ಮ್
ಬೆಡ್ಶೀಟ್ ಹಾಕಿ ಅಳ್ಳಾಡಬಾರ್ದು, ಶೀತಕ್ಕೆ ಹಿಂಗಾಗ್ಬಿಟ್ಟಿದೆ, ಮನೇಲಿ ವಾಸ್ತು ಸರಿ ಇಲ್ಲ, ಮನೆ ಚೇಂಜ್ ಮಾಡೋವಂಥದ್ದು, ದೆವ್ವ ಹಿಡ್ದಿದೆ, ಭೂತ ಹಿಡ್ದಿದೆ ಅಂತ ಹೇಳಿ ಜ್ಯೋತಿಷಿಗಳು ಮತ್ತು mata manthra ಕಡೆ ಹೋಗ್ಬಿಡ್ತಾರೆ.
ಹ್ಮ್
ಇದು ಆಸ್ಪತ್ರೆಯಲ್ಲಿ ಜಸ್ಟ್ ಒಂದೇ ಒಂದು ಮಾತ್ರೆಯಿಂದ ಮತ್ತು ಕೌನ್ಸಿಲಿಂಗಿಂದ ಸರಿ ಆಗಂಥದ್ದು.
ಇನ್ನೊಂದ್ಸರಿ ಹೇಳಿ ಸರ್, ಸನ್ನಿ ಅದು
ಸನ್ನಿ ಅನ್ನೋದು ಆಸ್ಪತ್ರೆಯಲ್ಲಿ ಜಸ್ಟ್ ಒಂದೇ ಒಂದು ಮಾತ್ರೆಯಿಂದ ಸರಿ ಆಗುವಂಥದ್ದು. ಇದಕ್ಕೆ ಯಾವ ಜ್ಯೋತಿಷ್ಯಗಳಾಗಲಿ, ಯಾ ಯಾವ ಏನಂತಾರೆ mata manthraಗಳಾಗಲಿ ಅಲ್ಲಿಂದ ಸರಿ ಆಗೋದಿಲ್ಲ. ಇದು ಒಂದು ಮಿದುಳಲ್ಲಿ, ಬ್ರೈನಲ್ಲಿ ಆಗೋವಂಥ ಒಂದು ಕಾಯಿಲೆ. ಇದಕ್ಕೆ ಚಿಕಿತ್ಸೆ ಕೊಟ್ಟರೆ ಖಂಡಿತ ಚೆನ್ನಾಗಿ ಆಗ್ತಾರೆ ಸರ್. ನಾವೀಗ ಸೈಕೋಸಿಸನ್ನು ಒಂದು ಭಾಗ ಇದು ಮಾಡಿದ್ವಿ, ಡಿಪ್ರೆಷನ್ ಅಂತ ಬರೋಣ ಸರ್.
ಹ್ಮ್
ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ ಅಂತ ಇನ್ನೊಂದು ಹಲ್ ಹಲವಾರು ಕಾಯಿಲೆಗಳಿದೆ.
ಡಿಪ್ರೆ ಎಸ್ ಎಸ್ ಹ್ಮ್
ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ನಲ್ಲಿ ಸಪ್ಪು ಕೂತ್ಕೊಳ್ಳೋದು, ಮಗುಗೆ ಹಾಲು ಕುಡಿಸ್ತಲೇ ಇರೋದು, ಸುಮ್ಮನೆ ಸುಮ್ಮನೆ ಅಳೋದು, ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಇರಲ್ಲ, ಮಗು ಹಾಲು ಕೂಡ ಕುಡಿಸೋದಿಲ್ಲ, ಎಲ್ಲ ನೆಗ್ಲೆಕ್ಟ್ ಮಾಡೋವಂಥದ್ದು, ಇವನ್ ಸ್ನಾನ ಕೂಡ ಮಾಡೋದಿಲ್ಲ.
ಹ್ಮ್
ಇದು ಕೂಡ ಒಬ್ಬರು ನಮ್ಗೆ ಗೊತ್ತಿರೋಂಥ ಡಾಕ್ಟ್ರೇ, ಅವ್ರ ಹೆಸರು ಹೇಳಲಿಕ್ಕಿಲ್ಲ.
ಹ್ಮ್ ಹ್ಮ್
ಡಾಕ್ಟ್ರದೇ ಎಕ್ಸಾಂಪಲ್ ಯಾಕೆ ತಗೋತಿದ್ದೀನಿ ಅಂದರೆ ಜನಕ್ಕೆ ಅರಿವು ಮೂಡಲಿ, ಡಾಕ್ಟ್ರಿಗೆ ಬರುತ್ತೆ ಇನ್ನು ನಮ್ಮನ್ನು ಬಿಡುತ್ತೆ ಅನ್ನೋ ಒಂದು ಅರಿವು ಮೂಡಲಿ ಅಂತ ಒಂದು ಕೇಳ್ತಾ ಇದ್ದೀನಿ.
ಹ್ಮ್
ಇದು ಪೋಸ್ಟ್ ಪಾರ್ಟಮ್ ಡಿಪ್ರೆಷನ್ನ ಒಂದು ಎರಡನೇ ಲ ಕಾಯಿಲೆಯ ಲಕ್ಷಣ.
ಎಸ್ ಹ್ಮ್
ಇನ್ನು ಇದು ಏನಾದ್ರು ನೆಗ್ಲೆಕ್ಟ್ ಮಾಡಿದ್ರೆ ಸರ್, ಸುಮಾರು ಒಂದು ಹದಿನೈದು ವರ್ಷ ಆಗಿದೆ ಕೆಲ ಕೆಲವ್ರಿಗೆ ನಾನು ನೋಡಿದ್ದೀನಿ, ತುಂಬಾ ಫ್ಯಾಮಿಲಿ ಡಿಸ್ಟರ್ಬ್ ಆಗಿರುತ್ತೆ, ಮಗು ಅಮ್ಮನ ಜೊತೆ ಅಟ್ಯಾಚ್ಮೆಂಟೇ ಇಲ್ಲ, ಯಾರೋ ಅಜ್ಜಿ ತಾತನೋ ನೋಡ್ಕೋತಾರೆ, ಮನೇಲಿ ಕೇರ್ ಇಲ್ಲ, ಕೆಲಸ ಬಿಡೋವಂಥದ್ದು ಕೂಡ ನಾವು ಈ ಥರ ಕೇಸಸಲ್ಲಿ ನಾವು ನೋಡಿದ್ದೀವಿ.
ಹ್ಮ್ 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 ಹ್ಮ್
ಸೂಕ್ತ ಸಮಯಕ್ಕೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಒಂದು ತಿಂಗಳು ಎರಡು ತಿಂಗಳು ಮ್ಯಾಕ್ಸಿಮಮ್ಮು ಅವರು ಮಗುನೂ ನೋಡ್ಕೋಬೋದು, ಫ್ಯಾಮಿಲಿನೂ ನೋಡ್ಕೋಬೋದು, ಎಲ್ಲ ಜವಾಬ್ದಾರಿಗಳ್ನು ಕೂಡ ನಿಭಾಯಿಸ್ಬೋದು
ಅಕಸ್ಮಾತ್ ನಾನು ಡೌಟ್ ಇದು ಕೇಳ್ತೀನಿ, ಅನುವಂಶೀಯವಾಗಿ ಏನಾರ ಬರುತ್ತೆ ಸರ್ ಇದು?
ಸರ್. ಒಂದು ಫೈವ್ ಪರ್ಸೆಂಟ್ ಚಾನ್ಸಸ್ ಇರುತ್ತೆ ಅಷ್ಟೇ.
ಹ್ಮ್
ಇದು ಬರಲೇಬೇಕಂತ ಏನಿಲ್ಲ ಸರ್. ಇದು ಕೆಲವ್ರಿಗೆ ನಾರ್ಮಲ್ಲೇ ಇರ್ತಾರೆ, ಏನು ಹಿಂದೆ ಏನು ಪ್ರಾಬ್ಲಮ್ಮೇ ಇರೋದಿಲ್ಲ.
ಹ್ಮ್
ಡೆಲಿವರಿ ಆದ ನಂತರ ಆಗುವಂಥ ಕೆಲವೊಂದು ಬದಲಾವಣೆಗಳಿಂದ ಈ ಥರ ಆಗುತ್ತೆ, ಹಾರ್ಮೋನಲ್ ಚೇಂಜಸ್. ಇದು ಅನುವಂಶಿಕತೆ ಇಲ್ಲ, ಅಷ್ಟಿಲ್ಲ, ಏನಿಲ್ಲ.
ಹ್ಮ್ ಏನಿಲ್ಲ ಓಕೆ ಸರ್, ಬಹಳ ಸುಲಭವಾಗಿ ನೀವು ಹೇಳಿದ್ರಿ. ಅಕಸ್ಮಾತ್ ನಾನು ಬಾಣಂತಿ ಇದ್ದೀನಿ, ಬರೋಕ್ಕಾಗಲ್ಲ, ಮಗು ಎತ್ಕೊಂಬರಕ್ಕಾಗಲ್ಲ, ಆಮೇಲೆ ಅಕಸ್ಮಾತ್ ನಾನು ಈಗ ಮಾತ್ರೆ ಡಾಕ್ಟ್ರಿಗೆ ಕೊಟ್ಟಂಥ ಮಾತ್ರೆ ನುಂಗ್ಬಿಟ್ರೆ, ಮಗು ಹಾಲು ಕುಡಿದ್ಬಿಟ್ರೆ, ಮಗುಗೆ ಬಂದ್ಬಿಟ್ರೆ?
ಓಕೆ, ಒಳ್ಳೆ ಪ್ರಶ್ನೆ ಕೇಳಿದ್ರಿ ಸರ್. ಈಗ ಕೆಲವೊಂದು ಮಾತ್ರೆಗಳಿದ್ದಾವೆ, ತಾಯಿಗೂ ಏನು ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಹಾಗೆ, ಮತ್ತು ಮಗುಗೂ ಏನು ಸೈಡ್ ಎಫೆಕ್ಟ್ ಇಲ್ಲದೆ ಇರೋ ಹಾಗೆ. ಕೆಲವೊಂದು ಮಾತ್ರೆಗಳಿದ್ದಾವೆ ಬ್ರೆಸ್ಟ್ ಮಿಲ್ಕ್, ತಾಯಿ ಎದೆ ಹಾಲು ಮುಖಾಂತರ ಮಗುಗೆ ಹೋಗುತ್ತೆ, ಕೆಲವೊಂದು ಹೋಗೋದಿಲ್ಲ.
ಹ್ಮ್ ಹ್ಮ್
ಕೆಲವೊಂದು ಎದೆ ಹಾಲಿಂದ ಹೋದ್ರೂ ಕೂಡ ಮಗುಗೇನು ತೊಂದರೆ ಆಗದಿರೋ ಒಳ್ಳೆ ಮಾತ್ರೆಗಳಿದ್ದಾವೆ ಸರ್, ಅದನ್ನು ನಾವು ಸಹ ಪ್ರಿಸ್ಕ್ರೈಬ್ ಮಾಡ್ತೀವಿ.
ತೊಂದರೆ ಆಗ ಹ್ಮ್
ಕೆಲವೊಂದು ಸತಿ ಮಾತ್ರೆ ಕೊಡಲೇಬೇಕಾಗತ್ತೆ ಸರ್. ಆಮೇಲೆ ತಾಯಿ ಎದೆ ಹಾಲನ್ನು ನಾವು ಕುಡ್ಸೋಕ್ಕಿಂತ ಮುಂಚೆ ಅದನ್ನು ತೆಗೆದು ಫ್ರೆಶ್ ಹಾಲನ್ನು ಕೊಡೋಕ್ಕೆ ಹೇಳ್ತೀವಿ.
ಹಾಂ ಹಾಂ
ಆಮೇಲೆ ನೈಟ್ ಪ್ರಿಫರಬ್ಲಿ ನೈಟ್ ಕೊಡ್ತೀವಿ. ನೈಟಲ್ಲಿ ಏನಾದರೂ ಮಗು ಅಳ್ತಾ ಇದ್ದರೆ ಬಾಟಲ್ ಫೀಡಿಂಗ್ ಮಾಡೋಕ್ಕೆ ಹೇಳ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಹಾಲನ್ನು ತೆಗೆದ್ಬಿಟ್ಟು
ಅಂದ್ರೆ ಸ್ಟೋರೇಜ್ ಆಗಿರೋ ಹಾಲು ತೆಗೆದ್ಬಿಟ್ಟು ಹ್ಮ್
ಹಾಲನ್ನ ತೆಗೆದ್ಬಿಟ್ಟು ನೆಕ್ಸ್ಟ್ ಮಾತ್ರೆ ತಿನ್ನೋಕ್ಕಿಂತ ಮುಂಚೆನೆ ಹಾಲನ್ನ ಮಗುಗೆ ಕೊಡ್ತೀವಿ.
ನಮ್ಮಲ್ಲಿ ಒಂದು ಕಂದಕದ ಪೊರೆ ಇದೆ ಸರ್. ಅಕಸ್ಮಾತ್ ನನ್ನ ಹೆಂಡತಿ ಸೈಕೋ ಆಗ್ಬಿಟ್ಲು, ಸನ್ನಿ ಆಗ್ಬಿಟ್ಲು, ಡಾಕ್ಟರ್ ತಕೋಗ್ತಾಳೆ, ನನ್ನ ಮಗುಗೂ ಬರುತ್ತೆ, ನಾನು ಹೆಂಗೆ ಕರ್ಕೊಂಡು ಹೋಗೋದು ಅಂತ. ಈ ಗಂಡಿರಲ್ಲೇ ಇರುತ್ತೆ, ಅತ್ತೆದಿರಲ್ಲಿರುತ್ತೆ. ಇದೊಂದು ಎಳೆ ಇದೆಯಲ್ಲ ನಮ್ಮ ಮನಸ್ಸಿನಲ್ಲಿ, ಅದನ್ನು ಹೇಗೆ ಜನಗಳಿಗೆ ತಿಳಿಯಾಗಿ ಇದೊಂದು ದೇಹಕ್ಕೆ ಬರುವ ಕಾಯಿಲೆ ಮನಸ್ಸಿಗೂ ಬರುತ್ತೆ, ನಿವಾರಣೆ ಮಾಡ್ಕೋಬೋದು ಸುಲಭವಾಗಿ ಅಂತ ಹೇಗೆ ಹೇಳ್ಬೋದು ಸರ್?
ಸರ್, ನೀವೇ ಆಗಲೇ ಹೇಳ್ದಂಗೆ ದೇಹಕ್ಕೆ ಫಿಸಿಕಲ್ ಬಾಡಿಗೆ ಹೆಂಗೆ ಕಾಯಿಲೆ ಬರುತ್ತೆ, ಮನಸ್ಸಿಗೂ ಹಾಗೆ ಕಾಯಿಲೆ ಬರುತ್ತೆ. ಇದೆಲ್ಲ ಹೆಂಗೆ ಅಂದರೆ ಮನ್ಸಿಗೆ ಕಾಯಿಲೆ ಬಂದರೆ ಜನರು ಗುರುತಿಸೋದು ನಿಧಾನ ಆಗ್ತಿದೆ ಸರ್.
ಹ್ಮ್
ಬೇರೆ ಕಂಟ್ರೀಸಲ್ಲೆಲ್ಲ ಇಮ್ಮಿಡಿಯೇಟಾಗಿ ಐಡೆಂಟಿಫೈ ಮಾಡ್ತಿರ್ತಾರೆ. ನಮ್ಮ ಕಡೆ ಏನಾಗ್ಬಿಟ್ಟಿದೆ, ಕೆಲವ್ರು ಆರು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷಕ್ಕೂ ಕರ್ಕೊಂಬರೋರು ನಾವು ನೋಡಿದ್ದೀವಿ ಸರ್ ಕೇಸ್ಗಳನ್ನ.
ಹ್ಮ್.
ಈ ಅವರು ಭಾವನೆಗಳಲ್ಲಿ, ಮಾತಲ್ಲಿ, ನಿದ್ದೆಯಲ್ಲಿ, ನಡವಳಿಕೆಯಲ್ಲಿ, ಅವರ ಒಂದು ಎಮೋಷನ್ಸು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.